ವೀಕ್ಷಕರೇ, ಕಟಕ ರಾಶಿಯ ನವೆಂಬರ್ ತಿಂಗಳ ಮಾಸ ಭವಿಷ್ಯ. ನವೆಂಬರ್ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಯಾವೆಲ್ಲ ಫಲಗಳು ಸಿಗ್ತಾ ಇದೆ, ಯಾವೆಲ್ಲ ಪ್ರಯೋಜನಗಳಿದೆ, ಯಾವೆಲ್ಲ ಲಾಭಗಳಿದೆ, ಯಾವೆಲ್ಲ ಸಮಸ್ಯೆಗಳು ಕಂಡು ಬರುವಂತಹ ಸಾಧ್ಯತೆಗಳಿದೆ, ಆ ಸಂಕಷ್ಟಗಳಿಗಿರುವಂತಹ ಪರಿಹಾರಗಳು ಏನು ಅನ್ನುವಂತಹ ವಿಸ್ತೃತವಾಗಿರ್ತಕ್ಕಂಥ ವಿಷಯಗಳನ್ನ ತಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ತಾ ಇರ್ತಕ್ಕಂಥದ್ದು. ಜ್ಯೋತಿಷಕ್ಕೆ ಸಂಬಂಧಿಸಿರುವಂತಹ ಎಲ್ಲ ಮಾಹಿತಿಗಳು ಒಂದೇ ಕಡೆ ಒಂದೇ ಚಾನಲ್ ಅಲ್ಲಿ ಸಿಗ್ಬೇಕು ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ನೋಡ್ತಾ ಇದ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ. ಈ ವಿಡಿಯೋನ ಒಂದು 10-12 ನಿಮಿಷ ಸಮಯ ತೆಗೆದುಕೊಂಡು ನೋಡೋದ ಮೇಲೆ ನಿಮ್ಮ ಜೀವನದಲ್ಲಿ ಒಂದಿಷ್ಟು ಧನಾತ್ಮಕವಾದ ಬದಲಾವಣೆ ಆಯ್ತು ಅಂತಂದ್ರೆ ನಾವು ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಟಕ ರಾಶಿಯ ಜನ್ಮ ನಕ್ಷತ್ರಗಳು ಪುನರ್ವಸು ನಕ್ಷತ್ರದ 4ನೇ ಚರಣ, ಪುಷ್ಯ ನಕ್ಷತ್ರದ 4 ಚರಣಗಳು, ಆಶ್ಲೇಷ ನಕ್ಷತ್ರದ 4 ಚರಣಗಳು ಸೇರಿರ್ತಕ್ಕಂತಹ ಕಟಕ ರಾಶಿ. ಕಟಕ ರಾಶಿಯವರ ಅದೃಷ್ಟ ಬಣ್ಣ ಬಿಳಿ ಮತ್ತು ಕೆಂಪು ಆಗಿರುವಂಥದ್ದು. ಅದೃಷ್ಟ ದೇವತೆ ಮಹಾಶಿವ ಆಗಿದ್ರೆ, ಮಿತ್ರ ರಾಶಿ ವೃಶ್ಚಿಕ, ಮೀನ, ತುಲಾ ರಾಶಿ ಆದ್ರೆ, ಶತ್ರು ರಾಶಿ ಮೇಷ, ಸಿಂಹ, ಧನು, ಮಿಥುನ ರಾಶಿ ಆಗಿರ್ತಕ್ಕಂಥದ್ದು. ಇನ್ನು ವಿಶೇಷವಾದ ಗುಣ ನೋಡೋದಾದ್ರೆ ಕಟಕ ರಾಶಿಯವರಿಗೆ ಒಳ್ಳೆ ಅಭ್ಯಾಸಗಳು ಇವರಲ್ಲಿರುತ್ತೆ. ಕೆಟ್ಟ ಅಭ್ಯಾಸಗಳು ಬಹಳ ಕಡಿಮೆ. ಏನಾದ್ರೂ ಒಂದು ಹವ್ಯಾಸ, ಒಂದು ರೂಢಿ ಇವ್ರು ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಆ ಹವ್ಯಾಸಗಳು ತುಂಬಾ ಉತ್ತಮವಾಗಿರುವಂತಹ ಹವ್ಯಾಸಗಳಾಗಿರ್ತವೆ. ಯಾವತ್ತಿಗೂ ಭಾವಜೀವಿಗಳು, ಭಾವನಾತ್ಮಕವಾಗಿರ್ತಕ್ಕಂತಹ ವ್ಯಕ್ತಿತ್ವ, ಸದಾ ಒಂದು ಕರುಣೆ, ಕನಿಕರ ಅನ್ನುವಂಥದ್ದು ಹೃದಯದಲ್ಲಿ ಸದಾ ಇರುವಂತಹ ವ್ಯಕ್ತಿತ್ವ ಕಟಕ ರಾಶಿಯವರಿಗೆ. ಇಂತಹ ಕಟಕ ರಾಶಿಯವರು ನವೆಂಬರ್ ತಿಂಗಳಲ್ಲಿ 1ನೇ ತಾರೀಕು, 2, 11, 16, 18, 19, 25 ಹಾಗೂ 26ನೇ ತಾರೀಕು ತುಂಬಾ ಲಾಭಕಾರಕವಾದ ಶುಭಕಾರಕವಾಗಿರತಕ್ಕಂತಹ ದಿನಗಳು ಅಂತ ಹೇಳ್ಬೋದು. ಇನ್ನ ಈ ಒಂದು ತಿಂಗಳಲ್ಲಿ ಅಂದ್ರೆ ನವೆಂಬರ್ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಬಹಳಷ್ಟು ಅದ್ಭುತವಾಗಿರತಕ್ಕಂತಹ ಫಲಗಳಿದೆ. ಕೆಲವೊಂದು ವಿಚಾರದಲ್ಲಿ ಎಚ್ಚರಿಕೆಗಳು ಇದೆ. ನೋಡಿ, ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಮತ್ತು ನೀವು ಯಾವುದೇ ಒಂದು ವ್ಯಾಪಾರ ವಹಿವಾಟ ಮಾಡಿ, ಅಥವಾ ನೀವು ಚಿಕ್ಕ ಉದ್ಯಮಿಗಳೇ ಇರಿ, ದೊಡ್ಡ ಉದ್ಯಮಿಗಳೇ ಇರಿ, ಸರ್ಕಾರಿ ಕೆಲಸದಲ್ಲೇ ಕೆಲಸ ಮಾಡ್ತಾ ಇರಿ, ಅಥವಾ ಅರೆ ಸರ್ಕಾರಿಯಲ್ಲೇ ಕೆಲಸ ಮಾಡ್ಕೊಂಡಿರಿ, ನೀವು ಕೃಷಿಕರೇ ಆಗಿರಿ, ರಾಜಕಾರಣಿಗಳಾಗಿರಿ, ನೀವು ಏನಾದರೂ ಆಗಿರಿ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬಹಳಷ್ಟು ಉನ್ನತವಾಗಿರತಕ್ಕಂತಹ ಲಾಭಗಳು, ಪ್ರಯೋಜನಗಳು ನಿಮಗೆ ಕಂಡು ಬರ್ತಾ ಇದೆ. ಆದ್ರೆ ಸಮಯ, ಸಂದರ್ಭದ, ಸನ್ನಿವೇಶದ ಅರಿವು ನಿಮಗಿರಬೇಕು. ಆ ಸಂದರ್ಭವನ್ನ ಸರಿಯಾಗಿ ನೀವು ಉಪಯೋಗಿಸ್ಕೊಳ್ಳುವ ಹಾಗೆ ಇದ್ರೆ ಖಂಡಿತ ನೀವು ಲಾಭವನ್ನ ಗಳಿಸಬಹುದು, ಪ್ರಯೋಜನವನ್ನ ಗಳಿಸಬಹುದು. ನಿಮ್ಮ ಒಂದಿಷ್ಟು ಬುದ್ಧಿವಂತಿಕೆ, ನಿಮ್ಮ ಒಂದಿಷ್ಟು ತಿಳುವಳಿಕೆ ನಿಮಗೆ ಬಹಳಷ್ಟು ಸಹಕಾರಿ ಆಗುತ್ತೆ ಅನ್ನುವಂಥದ್ದು ನೀವು ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಯಾವುದೇ ವ್ಯಾಪಾರ ವಹಿವಾಟು ಮಾಡಿದ್ರು ಕೂಡ ಹಣಕಾಸಿನ ವ್ಯವಹಾರ ಮಾಡ್ತಾ ಇದ್ದೀರಾ, ಇದೆಷ್ಟು ಸೇಫ್ಟಿ ಇದೆ ಅನ್ನುವಂತ ಯೋಚನೆಯನ್ನ ಮಾಡ್ಕೊಳ್ಳಿ. ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀರಾ, ಇದೆಷ್ಟು ನಂಬಿಕೆ ಇದೆ ಯೋಚನೆ ಮಾಡ್ಕೊಳ್ಳಿ. ವ್ಯಾಪಾರ ಮಾಡ್ತಾ ಇದ್ದೀರಾ, ಯಾರನ್ನು ನಂಬಿ ಮೋಸ ಹೋಗ್ಲಿಕ್ಕೆ ಹೋಗ್ಬೇಡಿ, ಧೈರ್ಯದಿಂದ ಮುನ್ನುಗ್ಗುವಂತ ಪ್ರಯತ್ನ ಮಾಡಿ. ವ್ಯಾಪಾರ ಡಲ್ ಆಗ್ತಾ ಇದೆಯಾ, ಯಾವ ನಿಟ್ಟಿನಲ್ಲಿ ಅದನ್ನ ಅಭಿವೃದ್ಧಿ ಪಡಿಸಬೇಕು ಸ್ವಲ್ಪ ಯೋಚನೆ ಮಾಡ್ಕೊಳ್ಳಿ. ಏನಾದ್ರೂ ಅಗ್ರಿಮೆಂಟ್ ಮಾಡ್ಕೊಳ್ತಾ ಇದ್ದೀರಾ, ಸ್ವಲ್ಪ ನಂಬಿಕೆ ಕಡೆ ಗಮನ ಕೊಟ್ಟು ಬಿಟ್ರೆ ನೀವು ಅಂದುಕೊಂಡಿರುವಂತ ಕಾರ್ಯದಲ್ಲಿ ಬಹಳಷ್ಟು ಅಭಿವೃದ್ಧಿಗಳು, ಲಾಭಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ನೀವು ಯಾರನ್ನೂ ಕೂಡ ಬೇಸರ ಇತ್ತು ಅಥವಾ ಬೇರೆಯವ್ರ ಬಗ್ಗೆ ನಿಮಗೆ ಕೋಪ ಇತ್ತು ಅಂತಂದ್ರೆ ದ್ವೇಷಿಸ್ಲಿಕ್ಕೆ ಹೋಗ್ಬೇಡಿ. ಎದುರುಗಡೆ ಅವ್ರಿಗೇನು ಕೆಟ್ಟದಾಗಿ ಮಾತಾಡುವಂಥದ್ದಾಗ್ಲಿ ಅಥವಾ ವೈರತ್ವ ಕಟ್ಕೊಳ್ಳುವಂತ ಕೆಲಸವನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಅವರ ಜೊತೆಯಲ್ಲಿ ಎಷ್ಟೇ ಭಿನ್ನಾಭಿಪ್ರಾಯಗಳಿದ್ರು ಪ್ರೀತಿಯಿಂದ ಮಾತಾಡಿಸುವಂತಹ ನೀತಿಯನ್ನ ಅನುಸರಿಸಿ. ಬಹಳ ತಾಳ್ಮೆಯ ನೀತಿಯನ್ನ, ತಾಳ್ಮೆ ಹೆಜ್ಜೆಯನ್ನ ನೀವಿಟ್ರೆ ಖಂಡಿತ ನಿಮಗೆ ಬಹಳಷ್ಟು ಪ್ರಯೋಜನಗಳು ಆಗತ್ತೆ ಅನ್ನುವಂಥದ್ರಲ್ಲಿ ಎರಡು ಮಾತಿಲ್ಲ. ಈ ತರ ಮಾಡಿದ್ರೆ ನಿಮ್ಮ ಆದಾಯದಲ್ಲಿ ದ್ವಿಗುಣಗೊಳ್ಳುತ್ತೆ, ಆದಾಯದಲ್ಲಿ ಬಹಳ ಅಭಿವೃದ್ಧಿ ಆಗುತ್ತೆ, ಹಣಕಾಸಿನಲ್ಲಿ ಅಭಿವೃದ್ಧಿ ಆಗುತ್ತೆ, ನಿಮಗಿರುವಂತ ಕಮಿಟ್ಮೆಂಟ್ಗಳು ಸರಿ ಆಗುತ್ತೆ. ನೀವು ಯಾರಿಗಾದ್ರೂ ದುಡ್ಡು ಕೊಡೋದಿದ್ರೆ ಖಂಡಿತ ಕೊಟ್ಟು ಬಿಡ್ತೀರಿ, ನಿಮಗೆ ಯಾವುದೇ ದುಡ್ಡು ಬರೋದಿದ್ರು ಖಂಡಿತ ಬರುತ್ತೆ. ಇದರಿಂದ ಹಣಕಾಸಿನ ಲೇವಾದೇವಿಗಳು ತುಂಬಾ ಚೆನ್ನಾಗಿರುತ್ತೆ. ಈ ಕಾರಣದಿಂದಾಗಿ ನಿಂತು ಹೋಗಿರುವಂತ ಕೆಲಸಗಳು ಮರುಚಾಲನೆ ಆಗುತ್ತೆ, ಮಾಡುವಂತ ಕಾರ್ಯದಲ್ಲಿ ಅಭಿವೃದ್ಧಿ ಆಗುತ್ತೆ. ಬಹಳ ಸಹಜವಾಗಿದೆ. ಹಣ ಕೈಯಲ್ಲಿ ದುಡ್ಡು ಬಂತು ಅಂದ್ರೆ ಸಹಜವಾಗಿ ಎಲ್ಲಾ ಕಾರ್ಯಗಳು ನಿರ್ವಿಘ್ನವಾಗಿ ನಡೀತದೆ. ಈ ತರದ ಒಂದು ಸನ್ನಿವೇಶಗಳು ಇರುತ್ತೆ. ಕೃಷಿ ಆಧಾರಿತವಾದಂತಹ ಕೆಲಸಗಳು ವಿದ್ಯಾರ್ಥಿಗಳಿಗೆ ಬಹಳ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲತೆಗಳು ಬರ್ತವೆ. ಸರ್ಕಾರದಿಂದ ವಿಶೇಷವಾಗಿರ್ತಕ್ಕಂಥ ಸವಲತ್ತುಗಳು, ಸೌಲಭ್ಯಗಳು ಸಿಗ್ತವೆ. ಕೆಲಸ ಏನಾದ್ರೂ ಹುಡುಕ್ತಾ ಇದ್ರಿ ಅಂತಂದ್ರೆ ಖಂಡಿತ ಕೆಲಸ ಹುಡುಕ್ಬೋದು. ನೀವೇನಾದ್ರೂ ನಿರುದ್ಯೋಗಿಗಳಾಗಿದ್ರೆ ಕೆಲಸ ಸಿಗುವಂತ ಸಾಧ್ಯತೆ ಇದೆ. ಅಥವಾ ಓನ್ ಆಗಿ ಏನಾದ್ರೂ ಮಾಡ್ಬೋದು, ಇಂಡಿಪೆಂಡೆಂಟ್ ಆಗಿ ಏನಾದ್ರೂ ಮಾಡ್ಬೋದು. ಈ ರೀತಿಯಾದಂತ ಯೋಚನೆಗಳನ್ನು ಕೂಡ ಮಾಡುವಂತ ಸಾಧ್ಯತೆಗಳಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬಹಳಷ್ಟು ಯಶಸ್ಸುಗಳನ್ನ ಕಾಣುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ. ಇನ್ನು ನಿಮಗೆ ಟೆಕ್ನಿಕಲ್, ತಾಂತ್ರಿಕವಾಗಿರ್ತಕ್ಕಂಥ ವಿಭಾಗಕ್ಕೆ ಸಂಬಂಧಪಟ್ಟಂತ ಮಾಹಿತಿ ತುಂಬಾ ಚೆನ್ನಾಗಿದೆ. ಸ್ವಲ್ಪ ಕೆಲವೊಂದು ಜನ ವಿದೇಶಕ್ಕೆ ಪ್ರಯಾಣ ಬೆಳೆಸುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇರತಕ್ಕಂಥದ್ದು ಅನುಕೂಲಕರವಾದ ಫಲಗಳು. ಜೊತೆಗೆ ಈ ರಿಸರ್ಚ್ ಮಾಡ್ತಕ್ಕಂಥವ್ರಿಗೆ ಹೊಸ ಹೊಸ ಆವಿಷ್ಕಾರಗಳು ಹುಡುಕಿಕೊಳ್ಳುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಜೊತೆಗೆ ಕಲಾವಿದರಿಗೆ ಕಲೆಗೇನು ಬರ ಇರಲ್ಲ, ಏನೋ ಒಂಥರ ಡಿಫರೆಂಟ್ ಆಗಿ ಟ್ರೈ ಮಾಡ್ತಾ ಇರ್ತೀರಿ. ಕಟಕ ರಾಶಿಯವ್ರ ಅಂದ ತಕ್ಷಣ ಒಂದು ವಿಶೇಷವಾದ ಕಲೆ ನಿಮ್ಮಲ್ಲಿ ಇರ್ತಕ್ಕಂಥದ್ದು, ಅದು ಸಣ್ಣ ಪುಟ್ಟ ಪ್ರಮಾಣದಿರ್ಬೋದು, ದೊಡ್ಡ ಪ್ರಮಾಣದಿರ್ಬೋದು. ಜೊತೆಗೆ ಈ ಒಂದು ತಿಂಗಳಲ್ಲಿ ನೀವು ಚಿತ್ರೋದ್ಯಮದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಸೋಷಿಯಲ್ ಮೀಡಿಯಾದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಖಂಡಿತವಾಗ್ಲೂ ನಿಮಗೊಂದು ಒಳ್ಳೆ ಅವಕಾಶಗಳು ಬರುವಂತಹ ಸಾಧ್ಯತೆಗಳಿದೆ. ಸಿಕ್ಕಿರುವಂತಹ ಅವಕಾಶಗಳನ್ನ ನೀವು ಸರಿಯಾಗಿ ಸದುಪಯೋಗ ಮಾಡಿಕೊಂಡ್ರೆ ಸಾಕು, ನಿಮಗೆ ಬಹಳಷ್ಟು ಲಾಭಕಾರಕವಾಗಿರ್ತಕ್ಕಂಥ ಫಲಗಳು ಸಿಗುವಂತಹ ಸಾಧ್ಯತೆಗಳಿದೆ. ಆದ್ರೆ ಇವೆಲ್ಲ ಫಲಗಳು ಸಿಗಬೇಕು ಅಂತಂದ್ರೆ ಯಾರನ್ನು ದ್ವೇಷ, ಅಸೂಯೆ, ವೈರತ್ವಗಳನ್ನ ಕಟ್ಕೊಳ್ಳಾರ್ದೆ ಎಲ್ಲರ ಜೊತೆಯಲ್ಲಿ ಪ್ರೀತಿಯಿಂದ, ಸ್ನೇಹ ಸೌಹಾರ್ದತೆಯಿಂದ ನಡ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ಕೊಳ್ಳಿ, ನಿಮಗೆ ಅನುಕೂಲವಾದ ಫಲಗಳು ಸಿಗ್ತದೆ. ಜೊತೆಗೆ ಈ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ನೋಡೋದಾದ್ರೆ ನೋಡಿ, ಈ ಕೀಲುಗಳಿಗೆ ಸಂಬಂಧಿಸಿರ್ತಕ್ಕಂತಹ ಸಮಸ್ಯೆಗಳು ಬಾಧಿಸುವಂತಹ ಸಾಧ್ಯತೆಗಳಿದೆ. ಈ ಹೃದಯಕ್ಕೆ ಸಂಬಂಧಿಸಿರ್ತಕ್ಕಂಥ ಕೆಲವೊಂದು ಸಮಸ್ಯೆಗಳು ಕಂಡು ಬರುವಂತಹ ಸಾಧ್ಯತೆಗಳು ಇರೋದ್ರಿಂದ ಆರೋಗ್ಯದ ದಿಸೆಯಲ್ಲೂ ಕೂಡ ಎಚ್ಚರಿಕೆಯನ್ನ ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಈ ವಿಡಿಯೋದ ಬಹಳ ಮುಖ್ಯವಾದ ಪಾಯಿಂಟ್ ಈಗಿದೆ ನೋಡಿ, 1ನೇ ತಾರೀಕಿನಿಂದ 15, 15ರಿಂದ 30ರವರೆಗೆ ಏನೆಲ್ಲ ಲಾಭಗಳು, ಪ್ರಯೋಜನಗಳು ಸಿಗ್ತವೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇದೆ. ಅದಕ್ಕಿಂತ ಮುಂಚೆ ಅಷ್ಟೇ ಅದ್ಭುತವಾಗಿರ್ತಕ್ಕಂಥ ಒಂದು ವಿಡಿಯೋ ಇದೆ, ನೋಡ್ಕೊಂಬರೋಣ.
ವೀಕ್ಷಕರೇ, ನೀವಿನ್ನೂ ನಿಮ್ಮ ಜಾತಕ ಬರಸೇ ಇಲ್ವಾ? ನಿಮ್ಮ ಮಕ್ಕಳ ಜಾತಕ ನೀವಿನ್ನೂ ತೆಗೆದುಕೊಂಡೇ ಇಲ್ವಾ? ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ. ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ, ಈ ವಿಡಿಯೋದಲ್ಲ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ. ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ. ಆ ವಿಡಿಯೋ ನೋಡಿದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ,
ಜಾತಕದ ಸ್ಪೆಷಾಲಿಟಿ ಏನ್ ಗೊತ್ತಾ? ನೀವೇ ಸುಲಭವಾಗಿ, ಸರಳವಾಗಿ, ಆರಾಮಾಗಿ ಓದ್ಕೊಂಡು ತಿಳ್ಕೊಬಹುದು. 80ರಿಂದ 90 ಪುಟದ ಜಾತಕ ಇದು, ಸುಮ್ಮನೆ ಮಾತಲ್ಲ. 80ರಿಂದ 90 ಪುಟ ಅಂತಂದ್ರೆ ನಾವು ಅದು ಅದ್ಭುತವಾಗಿರ್ತಕ್ಕಂಥ ಜಾತಕ ಆಗಿರ್ತಕ್ಕಂಥದ್ದು. ಈಗಲೇ ನಂಬಿಕೆ ಮತ್ತು ವಿಶ್ವಾಸವನ್ನು ಇಟ್ಕೊಂಡು ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ಬನ್ನಿ. ಹಾಗಿದ್ರೆ ಈ ಒಂದು ನವೆಂಬರ್ ತಿಂಗಳಲ್ಲಿ 1ನೇ ತಾರೀಕಿನಿಂದ 15ನೇ ತಾರೀಕಿನವರೆಗಿನ ಫಲವನ್ನ ನೋಡೋದಾದ್ರೆ ನೋಡಿ, ವೇದಾಂತ ವಿಷಯಗಳತ್ತ ಕೆಲವೊಬ್ಬರಿಗೆ ವೇದ ಉಪನಿಷತ್ತುಗಳ ಬಗ್ಗೆ, ಆಚಾರ ವಿಚಾರ ಸಂಪ್ರದಾಯಗಳ ಬಗ್ಗೆ, ಕೆಲವೊಂದು ಪುರಾಣ ಕಥೆಗಳ ಬಗ್ಗೆ ಬಹಳಷ್ಟು ಆಸಕ್ತಿಯನ್ನು ವಹಿಸ್ತಕ್ಕಂಥ ಸಾಧ್ಯತೆಗಳಿದೆ. ವ್ಯಾಪಾರದಲ್ಲಿ ಬಹಳಷ್ಟು ತೊಂದರೆಗಳು, ತಾಪತ್ರಗಳು, ಕಾಂಪಿಟೇಷನ್ ಇದ್ರೂ ಕೂಡ ಗೆಲುವನ್ನ ಪಡೆಯುವಂತಹ ಸಾಧ್ಯತೆಗಳಿದೆ. ಸ್ವಲ್ಪ ವಿದ್ಯಾರ್ಥಿಗಳು ಏನ್ ಮಾಡಬೇಕು, ಈ ಮೊಬೈಲ್ ಅನ್ನ ಅವಾಯ್ಡ್ ಮಾಡಬೇಕು. ಯಾಕಂತಂದ್ರೆ ಮೊಬೈಲ್ ಹೆಚ್ಚಾಗಿ ಯೂಸ್ ಮಾಡೋದ್ರಿಂದ ಸಮಸ್ಯೆಗಳನ್ನ ಬಾಧಿಸುವಂತಹ ಸಾಧ್ಯತೆಗಳು, ಎಜುಕೇಶನ್ ಮೇಲೆ ಪರಿಣಾಮ ಆಗುವಂತಹ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಮೊಬೈಲ್ ಬಳಕೆಯನ್ನ ಕಡಿಮೆ ಮಾಡ್ಕೊಳ್ಳಿ. ಪ್ರೇಮಿಗಳಲ್ಲಿ ಕೆಲವೊಂದು ಮಾತಿನಿಂದ ಕಲಹಗಳು ಉತ್ಪತ್ತಿ ಆಗುವಂತ ಸಾಧ್ಯತೆ ಇರುತ್ತೆ. ಯಾವುದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತಹ ಭಿನ್ನಾಭಿಪ್ರಾಯಗಳು, ಪತಿ ಪತ್ನಿಗಳಲ್ಲೂ ಕೂಡ ಅಷ್ಟೇ ಚಿಕ್ಕ ಪುಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತ ಡಿಫರೆನ್ಸ್ ಕಂಡು ಬರುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ತಾಳ್ಮೆಯನ್ನ ಕಳ್ಕೊಳ್ಳಾರ್ದೆ ಸಹನ ರೀತಿಯಿಂದ ಕೆಲಸ ಮಾಡಿದ್ರೆ ಖಂಡಿತ ಒಳ್ಳೇದಾಗುತ್ತೆ. ಜೊತೆಗೆ ನಾನು ಆಗ್ಲೇ ಹೇಳಿದ ಹಾಗೆ ಜನಗಳಿಗೆ ಬಹಳ ಸಾಫ್ಟ್ ಆಗಿ ಮೇಂಟೈನ್ ಮಾಡ್ತಾ ಹೋಗ್ಬೇಕು. ಇಲ್ಲದೆ ಇದ್ರೆ ಏನಾಗುತ್ತೆ, ವ್ಯಾಪಾರದಲ್ಲಿ ಅಥವಾ ನಿಮ್ಮ ಕೆಲಸದಲ್ಲಿ, ನಿಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಜನಗಳಿಂದ ಕಿರಿಕಿರಿಗಳು ಉಂಟಾಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಮೊದಲಾರ್ಧದಲ್ಲಿ. ಇನ್ನು ದ್ವಿತೀಯಾರ್ಧದಲ್ಲಿ ಅಂದ್ರೆ 16ನೇ ತಾರೀಕಿನಿಂದ 30ನೇ ತಾರೀಕಿನವರೆಗಿನ ಒಂದು ಫಲವನ್ನು ನೋಡೋದಾದ್ರೆ ನಿಮ್ಮ ಮನಸ್ಸಿನಲ್ಲಿ ಏನೋ ಒಂಥರ ಆತಂಕ ಇರುತ್ತೆ. ಅಯ್ಯೋ, ನಾನು ಅಂದ್ಕೊಂಡದ್ದು ಆಗುತ್ತೋ ಏನಿಲ್ಲೋ, ನಾನು ಅಂದ್ಕೊಂಡಂತ ಕೆಲಸ ಯಶಸ್ವಿ ಆಗುತ್ತೋ ಏನಿಲ್ಲೋ, ಆಗದೇ ಇದ್ರೆ ನಾನು ಏನ್ ಮಾಡ್ಲಿ, ಇದು ಈ ಕೆಲಸ ಸರಿ ಆಗ್ಲೇ ಇದ್ರೆ ಪ್ರಾಬ್ಲಮ್ ಆಗುತ್ತಲ್ಲ ಅನ್ನುವಂಥ ಭಯ, ಆತಂಕ, ಕಳವಳ ನಿಮ್ಮ ಮನಸ್ಸಿನಲ್ಲಿ ಇರುತ್ತೆ. ಅದು ಶತ್ರುಗಳ ಭಯ ಇರ್ಬೋದು, ನಿಮ್ಮ ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂತ ಭಯ ಇರ್ಬೋದು. ಆ ಭಯವನ್ನ ಬಿಟ್ಟಾಕಿ ಆತ್ಮವಿಶ್ವಾಸದಿಂದ ನೀವು ಮುನ್ನುಗ್ಗಿದ್ರೆ ಖಂಡಿತ ನಿಮಗೆ ಒಳ್ಳೆ ಫಲಗಳು ಸಿಗ್ತಾ ಇರ್ತಕ್ಕಂಥದ್ದು. ಉದ್ಯೋಗದಲ್ಲಿ ಹೆಚ್ಚಿನ ಒತ್ತಡ ಕೆಲವೊಂದು ಜನರಿಗೆ ಇರುತ್ತೆ, ಆದ್ರೆ ಆ ಒತ್ತಡಗಳನ್ನ ಮೆಟ್ಟಿ ನಿಲ್ಲುವಂತಹ ಚಾಣಾಕ್ಷತನ ನಿಮ್ಮಲ್ಲಿ ರೂಢಿಸ್ಕೊಂಡ್ರೆ ಖಂಡಿತ ಒಳ್ಳೆ ಫಲಗಳು ನಿಮ್ಗೆ ಸಿಗ್ತಾ ಇರ್ತಕ್ಕಂಥದ್ದು. ವ್ಯಾಪಾರದಲ್ಲಿ ನೀವೇನ್ ನಿರೀಕ್ಷೆ ಮಾಡಿರ್ತೀರಿ, ಏನ್ ಕಷ್ಟಪಟ್ಟಿರ್ತೀರಿ, ಏನು ಒಂದು ಬೆವರು ಸುರಿಸಿ ದುಡಿದಿರ್ತೀರಿ, ಆ ದುಡಿದಿದ್ದಕ್ಕೆ ತಕ್ಕದಾದಂತಹ ಒಂದು ಫಲ ನಿಮಗೆ ಸಿಗುವಂತಹ ಸಾಧ್ಯತೆ ಇದೆ. ಮನೆಯಲ್ಲಿ ಹಿರಿಯರ ಆರೋಗ್ಯದಲ್ಲಿ ಏರುಪೇರಾಗುವಂತಹ ಸಾಧ್ಯತೆಗಳು, ಸ್ವಲ್ಪ ಈ ಹಾಸ್ಪಿಟ್ಲು ಖರ್ಚು ವೆಚ್ಚಗಳಾಗಿ ಈ ರೀತಿ ನಷ್ಟ ಆಗುವಂತಹ ಸಾಧ್ಯತೆ ಕೆಲವೊಂದು ಜನರಿಗೆ ಇರುತ್ತೆ. ಹಾಗಾಗಿ ಹಿರಿಯರ ಆರೋಗ್ಯದ ಬಗ್ಗೆ ಸ್ವಲ್ಪ ಅಡ್ವಾನ್ಸ್ ಆಗಿನೇ ಸ್ವಲ್ಪ ಗಮನ ಹರಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿ. ಉದ್ಯೋಗದಲ್ಲಿ ಕೆಲವೊಂದು ಬದಲಾವಣೆಗಳು ಕಂಡು ಬರುತ್ತೆ. ಅಂದ್ರೆ ಏನಾದ್ರೂ ಒಂದು ಡಿಫ್ರೆಂಟ್ ಮಾಡಬೇಕು, ಇರುವಂತ ಉದ್ಯೋಗವನ್ನ ಬದಲಾಯಿಸ್ಕೋಬೇಕು, ಸ್ವಲ್ಪ ಬೇರೆ ಕಡೆ ಏನಾದ್ರೂ ಟ್ರೈ ಮಾಡಬೇಕು ಅನ್ನುವಂಥದ್ದು ವಿಚಾರ ಕೆಲವೊಂದು ಜನರಲ್ಲಿ ಮನಸ್ಸಿನಲ್ಲಿ ಮೂಡುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ದ್ವಿತೀಯಾರ್ಧದಲ್ಲಿ. ಅಂದ್ರೆ ಈ ತಿಂಗಳ ಪೂರ್ತಿಯಾಗಿ ನಿಮಗೆ ಒಳ್ಳೆ ಫಲಗಳೇ ಇದೆ, ಆದ್ರೆ ಅಷ್ಟು ಸವಾಲುಗಳು ಕೂಡ ಇದೆ. ಇದನ್ನ ನೀವು ಗಮನದಲ್ಲಿಟ್ಕೊಂಡು ಏನು ಎಚ್ಚರಿಕೆಗಳಿದೆ ಆ ಎಚ್ಚರಿಕೆಯನ್ನ ಗಮನದಲ್ಲಿಟ್ಕೊಂಡು ನೀವು ಕೆಲಸ ಮಾಡಿದ್ರೆ ಖಂಡಿತ ನಿಮಗೆ ಒಳ್ಳೆಯ ಫಲಗಳು ಸಿಗುತ್ತೆ ಅನ್ನುವಂಥದ್ರಲ್ಲಿ ಎರಡು ಮಾತಿಲ್ಲ. ಅಷ್ಟೇ ಒಳ್ಳೆಯ ಫಲಗಳು ಸಿಗೋದಕ್ಕೆ ದೈವ ಕೃಪೆ ಬೇಕಲ್ವಾ, ಅದಕ್ಕೆ ಅದ್ಭುತವಾದ ಪೂಜಾ ಪರಿಹಾರಗಳನ್ನು ತಿಳಿಸುವಂಥದ್ದು ಬಾಕಿ ಇದೆ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸಿದ್ದೀನಿ. ಉಪಯೋಗ ಆಗಿದ್ರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ 12 ರಾಶಿಯವರ ನವೆಂಬರ್ ತಿಂಗಳ ಮಾಸ ಫಲ ಸಿಗ್ತಾ ಇದೆ. ಅಲ್ಲೂ ಕೂಡ ನೋಡ್ಕೊಳ್ಳಿ, ನಿಮಗೆ ಬೇಕಾಗಿರುವಂತ ರಾಶಿಯ ಫಲವನ್ನ ನೋಡ್ಕೋಬಹುದು. 12 ರಾಶಿಯ ಪುರುಷರ, 12 ರಾಶಿ ಸ್ತ್ರೀಯರ ಗುಣ ಸ್ವಭಾವದ ವಿಡಿಯೋಗಳು ಸಿಗ್ತವೆ. 27 ನಕ್ಷತ್ರದವರ ಮಾಹಿತಿಗಳು ಕೂಡ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗ್ತದೆ, ನೋಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ಈ ಒಂದು ತಿಂಗಳಲ್ಲಿ ಕಟಕ ರಾಶಿಯವರು ನವೆಂಬರ್ ತಿಂಗಳಲ್ಲಿ ಮಾಡುವಂತಹ ಪರಿಹಾರಗಳನ್ನು ನೋಡೋದಾದ್ರೆ ಶ್ರೀ ಸೂರ್ಯನಾರಾಯಣರ ಪೂಜೆಯನ್ನು ಮಾಡ್ತಕ್ಕಂಥದ್ದು, ಆದಿತ್ಯ ಹೃದಯ ಪಠಣ ಮಾಡ್ತಕ್ಕಂತಹ ಪ್ರಯತ್ನವನ್ನ ಮಾಡಿ, ನವಗ್ರಹ ದೇವಗುಲಕ್ಕೆ ವಸ್ತ್ರ ದಾನವನ್ನ ಮಾಡ್ತಕ್ಕಂಥದ್ದು ಒಳ್ಳೆ ಫಲಗಳು ನಿಮಗೆ ಸಿಗ್ತಕ್ಕಂಥದ್ದು. ಜೊತೆಗೆ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನ ಪಠಣ ಮಾಡಿ, ಆದಿತ್ಯ ಹೃದಯ ಪಠಣ ಮಾಡೋದ್ರಿಂದಂತೂ ಅದ್ಭುತವಾದಂಥ ಫಲ ಸಿಗುತ್ತೆ. ಜೊತೆಗೆ ಈ ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿ ನೋಡೋದಾದ್ರೆ, ಉತ್ತರದ ಗೋಡೆಗೆ ಹಿರಿಯರ ಭಾವಚಿತ್ರವನ್ನ ಹಾಕುವಂಥದ್ದು ಬಹಳಷ್ಟು ಅನುಕೂಲಕರವಾದಂತಹ ಫಲಗಳು ಸಿಗುವಂಥದ್ದು ಮಾಡ್ಕೊಳ್ಳಿ. ಯಾಕಂತಂದ್ರೆ ದೈವ ಕೃಪೆಗೆ ಪಾತ್ರವಾಗಬೇಕು. ನಮಗೆ ಅನೇಕ ಸಂಕಷ್ಟಗಳು, ಕಷ್ಟಗಳು, ತೊಂದರೆಗಳು, ದಟ್ಟ ದಾರಿದ್ರ್ಯಗಳಿದ್ರು ಕೂಡ ದೈವ ಕೃಪೆ ಅನ್ನುವಂಥದ್ದಿತ್ತು ಅಂತಂದ್ರೆ, ನಮ್ಮ ಪ್ರಯತ್ನ ನಿರಂತರವಾಗಿತ್ತು ಅಂತಂದ್ರೆ ಜೀವನದಲ್ಲಿ ಎಲ್ಲವನ್ನೂ ನಾವು ಜಯಿಸೋದಕ್ಕೆ ಸಾಧ್ಯ, ಯಶಸ್ವಿ ಆಗೋದಕ್ಕೆ ಸಾಧ್ಯ. ಹಾಗಾಗಿ ದೈವ ಕೃಪೆಗೆ ಪಾತ್ರವಾಗಿ ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕಾಪಾಡ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.